ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಪರವಾಗಿ ಅಬ್ಬರದ ಮತಪ್ರಚಾರವನ್ನ ಮಾಡ್ತಾ ಇದ್ದಾರೆ ಸಂತೋಷ್ ಲಾಡ್. ಎಸ್, ಸಚಿವ ಸಂತೋಷ್ ಲಾಡ್ ಪ್ರಚಾರದಲ್ಲಿ ಆ, ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ ಅಂತಾನೆ ಹೇಳಬಹುದು. ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ ವಿನೋದ್ ಅಸೂಟಿ. ಇನ್ನು ಇವರ ಪರವಾಗಿ ಸಚಿವ ಸಂತೋಷ್ ಲಾಡ್ ಪ್ರಚಾರದ ಬಹಿರಂಗ ಸಭೆಯಲ್ಲೂ ಕೂಡ ಭಾಗಿಯಾಗಿದ್ರು. ಹುಬ್ಬಳ್ಳಿಯ ಕುಸುಗಲ್ ಗ್ರಾಮದಲ್ಲಿ ನಡೆದಂತಹ ಬಹಿರಂಗ ಸಭೆ. ಇನ್ನು ಈ ಸಂದರ್ಭದಲ್ಲಿ ಭಾಷಣ ಕೂಡ ಮಾಡಿದ್ರು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್. ಇನ್ನು ಭಾಷಣದ ಉದ್ದಕ್ಕೂ ಕೇಂದ್ರ ಸರ್ಕಾರದ ವಿರುದ್ಧವೇ ಕಿಡಿಕಾರಿದ್ದಾರೆ ಸಚಿವ ಸಂತೋಷ್ ಲಾಡ್. ಹಾಗೆ ಇದೇ ಸಂದರ್ಭದಲ್ಲಿ ಅಭ್ಯರ್ಥಿ ವಿನೋದ್ ಅಸೂಟಿ ಹಾಗೆ ಶಾಸಕರಾದ ಎನ್ ಎಚ್ ಕೋನಾರೆಡ್ಡಿ, ಅಬ್ಬಯ್ಯ ಪ್ರಸಾದ್ ಮುಂತಾದವರು ಕೂಡ ಭಾಗಿಯಾಗಿದ್ರು.
ಕೆಲಸ ಮಾಡಿ ಹೆಣ್ಣು ಗಂಡಿಗೆ ಸಮವಾಗಿ ಮುನ್ನೂರ ಇಪ್ಪತ್ತು ರೂಪಾಯಿ ಮನೆಗೆ ಸಿಗ್ತಾ.
ನಾವೆಷ್ಟು ಎಷ್ಟು ನಾವ್ ಎಲ್ಲೆಲ್ಲಿ ಸ್ಪರ್ಧೆ ಮಾಡ್ತಾ ಇದೀವಿ, ಎಲ್ಲಿ ಸ್ಪರ್ಧೆ ಮಾಡ್ತಾ ಇಲ್ಲ, ನಮ್ಮ ಇಂಡಿಯಾ ಪಾರ್ಟ್ನರ್ಸ್ ಇದ್ದಾರೆ. ಅದಕ್ಕೆ ನಾವ್ ಎಷ್ಟು ಸ್ಪರ್ಧೆ ಮಾಡ್ತೀವಿ ಅಂತಕ್ಕಂಥದ್ದು ಅದು ಬಹಳ ಸಹಜವಾಗಿರ್ತಕ್ಕಂಥದ್ದು. ಬಟ್ ನಾವ್ ಎಲ್ಲಿ ಸ್ಪರ್ಧೆ ಮಾಡ್ತೀವಿ, ಎಷ್ಟು ಸ್ಪರ್ಧೆ ಮಾಡ್ತೀವಿ ಅನ್ನೋದಕ್ಕಿಂತ ಈ ದೇಶದ ಸಾಲ ಎಷ್ಟೈತೆ ಅಂತ ಹೇಳಕ್ ಹೇಳ್ರಿ ಅವರಿಗೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಈ ದೇಶದ ಸಾಲ ಎಷ್ಟೈತೆ, ರೈತರ ಸಾಲ ಮನ್ನಾ ಆಗಿದೆಯಾ, ಯುವಕರಿಗೆ ಕೆಲಸ ಕೊಟ್ಟಿದ್ದೀರಾ, ಇವತ್ತಿರ್ತಕ್ಕಂಥ ದಿನಸಿ ಸಾಮಾನುಗಳು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಎಷ್ಟು ಡಬಲ್ ಆಗಿದೆ, ತ್ರಿಬಲ್ ಆಗಿದೆ, ಇದ್ರ ಬಗ್ಗೆ ಚರ್ಚೆ ಮಾಡಕ್ ಹೇಳ್ರಿ. ಕಳಸಾ ಬಂಡೂರಿ ಹಾಗೆ ಮಹದಾಯಿ ಬಗ್ಗೆ ಮಾತಾಡಕ್ ಹೇಳ್ರಿ, ಇಂಥ ವಿಷಯ ಮಾತಾಡಕ್ ಹೇಳ್ರಿ ಅವ್ರಿಗೆ.
ಸರ್, ಈ ಸಲ ಚುನಾವಣೆಯಲ್ಲಿ ಕಾಂಗ್ರೆಸ್ ನೇತೃತ್ವದಲ್ಲಿ ಮ- ಆ, ಇಂಡಿ ಒಕ್ಕೂಟ ನೂರು ಸ್ಥಾನ ಗೆಲ್ಲಬಹುದು ಅಂತ ಅಷ್ಟೇ ಜೋಶಿ ಹೇಳ್ತಾ ಇದ್ದಾರೆ ಸರ್.
ಆಯ್ತಪ್ಪ, ಈಗ ಜೋಶಿ ಅವ್ರು ಏನ್ ಹೇಳ್ತಾರೆ, ನಾವು ಕೇಳಿದ ಪ್ರಶ್ನೆ ಕೇಳ್ರಿ ಮೊದ್ಲು.
ಭಯ ಭಯೋತ್ಪಾದನೆ ಚಟುವಟಿಕೆ ಕಾಂಗ್ರೆಸ್ ಬೆಂಬಲ ಕೊಡ್ತಾ ಇದೆ ಅಂತ ಅಂತಾರೆ ಸರ್ ಅವರು.
ಅಲ್ಲ, ಅವರೇ ಭಯೋತ್ಪಾದಕರು, ಅಸಲಿ ಭಯೋತ್ಪಾದಕರು ಇವರೇ. ಸುಮ್ಮನೆ ಭಯೋತ್ಪಾದಕ ಭಯೋತ್ಪಾದಕ ಅಂತ ಯಾಕೆ ಹೇಳ್ತಾರೆ? ಹತ್ತು ಪರ್ಸೆಂಟ್ ಅವರ ಅಧಿಕಾರದಲ್ಲಿ ಇಲ್ವಾ?
ಡಿ
ಇವರೇ ಭಯೋತ್ಪಾದಕರು, ಇನ್ಯಾರಲ್ಲ.
ಡಿ ಸಿ ಎಂ ಮತ್ತು ಡಿ ಸಿ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ ಅಂತ ಇದ್ದಾರೆ ಸರ್.
ಏ ನಡೆಯಪ್ಪ, ಅದ್ ಏನಾಗ್ಲಲ್ಲ ಪ್ರಶ್ನೆ ಕೇಳ್ತೇವೆ ನಾವು, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಕ್ ಹೇಳಪ್ಪ ಅವರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.